ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಕ್ತಾಪುರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶ್ರೀರಾಮನ ಮೆರವಣಿಗೆ. ಸುರಪುರ ತಾಲೂಕಿನ ಯಕ್ತಾಪುರ ಗ್ರಾಮದ ಗುತ್ತಿ ಬಸವೇಶ್ವರ ದೇವಸ್ಥಾನದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಉದ್ಘಾಟನೆ ಹಾಗೂ ಶ್ರೀರಾಮಲಲ್ಲಾ ಪ್ರಾಣ ಪ್ರತಿಷ್ಠಾನದ ಪ್ರಯುಕ್ತ ಶ್ರೀ ಗುತ್ತಿ ಬಸವಣ್ಣ ದೇವಸ್ಥಾನದ ಆವರಣದಲ್ಲಿ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶ್ರೀರಾಮನ ಭಾವಚಿತ್ರ ಮೆರವಣಿಗೆಯನ್ನ ಮಾಡಲಾಯಿತು. ಗ್ರಾಮದ ಮಹಿಳೆಯರಿಂದ ರಾತ್ರಿ ದೇವಸ್ಥಾನದ ಗರ್ಭಗುಡಿಯಲ್ಲಿ ದೀಪಾಲಂಕಾರ ಮಾಡಿ ಜಾಗರಣೆಯನ್ನ ಮಾಡಲಾಯಿತು. ನಂತರ ದೇವಸ್ಥಾನದ ಹತ್ತಿರ ಪ್ರಸಾದದ ವ್ಯವಸ್ಥೆಯನ್ನ ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ಊರಿನ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಹಲವಾರು ಮುಖಂಡರು ಸೇರಿ ಬಹಳ ಅದ್ದೂರಿಯಿಂದ ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ವರದಿ Rachappa S Kumar, news 26 Kannada, Surapura.
Exclusive.
महाराज की बोलो श्री रामचंद्र महाराज की बोलो श्री रामचंद्र महाराज की जय। श्री राम जय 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 श्री राम।
ಒಂದು ಕನಸು ಏನಿತ್ತು ಅಂತ ಕೇಳಿದರೆ, 500 ವರ್ಷಗಳ ಹಿಂದೆ ರಾಮನ ಜನ್ಮಸ್ಥಳವಾಗಿರ್ತಕ್ಕಂಥ ಉತ್ತರ ಪ್ರದೇಶದ ಅಯೋಧ್ಯ ನಗರದಲ್ಲಿ ಶ್ರೀರಾಮನ ಭವ್ಯವಾಗಿರ್ತಕ್ಕಂಥ ಒಂದು ಗೋಪುರವನ್ನು ನಿರ್ಮಾಣ ಮಾಡಿ ಅವನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥ ಕನಸನ್ನು 140 ಕೋಟಿ ಜನರ ಆ ಕನಸು ಇಂದು ನಮ್ಮ ಭಾರತ ದೇಶದ ಜನಮೆಚ್ಚುಗೆ ಪ್ರಧಾನಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಶ್ರೀಯುತ ನರೇಂದ್ರ ಮೋದಿಯವರ ಕನಸು ಇಂದು ಇಡೀ ಭಾರತ ದೇಶದ ನನಸಾಗಿ ಪರಿಣಾಮವನ್ನು ಹೊಂದಿದೆ ಅಂತೇಳಿ ಹೇಳುವುದಕ್ಕೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಅಂಥ ಒಂದು ನಿಟ್ಟಿನಲ್ಲಿ ನಮ್ಮ ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಸುಕ್ಷೇತ್ರ ಗುತ್ತಿ ಬಸವೇಶ್ವರ, ಯಕ್ತಾಪುರ, ಗುತ್ತಿ ಬಸವೇಶ್ವರ ಕಾಲನಿ ಹಾಗೂ ಮುನಿಯರ್ ಬಂದಳ್ಳಿ, ಬೇವಿನಾಳ್, ಆಲಾಳ್, ಕಾಚಾಪುರ್ ಸುತ್ತಮುತ್ತಲಿನ ಐನಾಪುರ ಗ್ರಾಮದ ಆದಿಯಾಗಿ ಸುತ್ತಮುತ್ತಲಿನ ಎಲ್ಲ ಈ ಭಾಗದ ಹಿರಿಯರು ಮತ್ತು ಬಜರಂಗ ದಳದ ಎಲ್ಲ ಕಾರ್ಯಕರ್ತರು ಒಟ್ಟಾರೆ ಹೆಣ್ಣು ಮಕ್ಕಳ ಆದಿಯಾಗಿ ಸರ್ವರು ಕೂಡಿಕೊಂಡು ಈ ಭವ್ಯವಾಗಿರ್ತಕ್ಕಂಥ ಒಂದು ಜನವರಿ 22, 2024ನೇ ಇಸ್ವಿ ವಾರ ಸೋಮವಾರದಂದು ಈ ಗುತ್ತಿ ಬಸವೇಶ್ವರ ಸೆಂಟ್ರಲ್ ಕಾಲನಿಯಲ್ಲಿ ಭವ್ಯವಾಗಿರ್ತಕ್ಕಂಥ ಈ ಒಂದು ಶ್ರೀರಾಮನ ಶೋಭಾಯಾತ್ರೆಯನ್ನ 2 ಕಿಲೋಮೀಟರ್ಗಳ ಪರ್ಯಂತರವಾಗಿ ಎಲ್ಲ ಮುಖಂಡರ ಮತ್ತು ಬಜರಂಗ ದಳದ ಎಲ್ಲ ಯುವಕರ ಪರವಾಗಿ ಒಂದು ಭವ್ಯವಾಗಿರ್ತಕ್ಕಂಥ ಶೋಭಾಯಾತ್ರೆಯನ್ನ ಪ್ರಾರಂಭಗೊಳಿಸಿ ಸಾಯಂಕಾಲ 4 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ಶೋಭಾಯಾತ್ರೆಯನ್ನು ಮಾಡಿ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಮನರಂಜನೆ ಕಾರ್ಯಕ್ರಮ, ರಾಮಕಥಾ ಕೀರ್ತನೆ ಮತ್ತು ಅನ್ನದಾಸೋಹವನ್ನು ಮಾಡುವುದರ ಜೊತೆಗೆ ಒಂದು ರಾಮನ ಭವ್ಯವಾಗಿರ್ತಕ್ಕಂಥ ಒಂದು ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಮತ್ತು 1800 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವಂಥ ಅಯೋಧ್ಯ ರಾಮ ಮಂದಿರದ ಒಂದು ಸವಿನೆನಪಿಗಾಗಿ ಈ ಒಂದು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಗುತ್ತಿ ಬಸವೇಶ್ವರ ಸುತ್ತಮುತ್ತಲಿನ ಗ್ರಾಮಗಳ ಸರ್ವರ ಒಂದು ಕನಸು ನನಸಾಗಿದೆ ಅಂತ ಹೇಳುವುದಕ್ಕೆ ನಾನು ತುಂಬ ಹೆಮ್ಮೆಯನ್ನು ಪಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶ್ರೀರಾಮ ಆಂಜನೇಯ ಸ್ವಾಮಿ ಸರ್ವರಿಗೂ ಕೂಡ ಗುತ್ತಿ ಬಸವೇಶ್ವರ ಆಯುಷ್ಯ ಆರೋಗ್ಯ ಭೋಗ ಭಾಗ್ಯವನ್ನು ಕೊಟ್ಟು ಕರುಣಿಸಲಿ ಅಂತೇಳಿ ಪ್ರಾರ್ಥಿಸಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಸಹಕಾರವನ್ನು ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಜೈ ಶ್ರೀರಾಮ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.